ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಕೆರೆ ನೀರು ಉಳಿವಿಗಾಗಿ ವಾಟದ ಹೊಸಳ್ಳಿ ಬಂದ್ ಮಾಡಲಾಗಿದೆ. ವಾಟದ ಹೊಸಳ್ಳಿ ಕೆರೆ ಅಚ್ಚುಕಟ್ಟುದಾರರ ಹೋರಾಟ ಸಮಿತಿಯಿಂದ ಪಾದಯಾತ್ರೆ ಹಮ್ಮಿಕೊಂಡಿದ್ರು. ವಾಟದ ಹೊಸಳ್ಳಿ ಕೆರೆಯಿಂದ ವಾಟದ ಹೊಸಳ್ಳಿ ಗ್ರಾಮದವರೆಗೆ ಐದು ಕಿಲೋಮೀಟರ್ ಪಾದಯಾತ್ರೆ ನಡೆಸಿದ್ದು, ರೈತರು ಹಸಿರು ಶಾಲುಗಳನ್ನ ತಿರುಗಿಸಿ ಆಕ್ರೋಶ ಹೊರಹಾಕಿದ್ರು. ಗೌರಿಬಿದನೂರು ನಗರಕ್ಕೆ ಕುಡಿಯುವ ನೀರಿಗೆ ವಾಟದ ಹೊಸಳ್ಳಿ ಕೆರೆ ನೀರನ್ನ ಬಳಸಿಕೊಳ್ಳಲು ತಯಾರಿ ನಡೆಸಿದೆ. ಗೌರಿಬಿದನೂರು ಶಾಸಕ ಪುಟ್ಟಸ್ವಾಮಿ ಗೌಡ ಕೆರೆ ನೀರನ್ನ ಬಳಸಿಕೊಳ್ಳಲು ಡಿಪಿಆರ್ ತಯಾರಿ ಮಾಡಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ನಮ್ಮ ಕೆರೆ ನೀರನ್ನ ಬೇರೆ ಕಡೆ ಹರಿಸಲು ಬಿಡೋದಿಲ್ಲ ಅಂತ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ರು. ನಮ್ಮ ಕೆರೆ ನಮ್ಮ ಹಕ್ಕು ಎಂಬ ಘೋಷವಾಕ್ಯದಲ್ಲಿ ಹೋರಾಟ ಮಾಡಿದ್ರು. ಮಂಡ್ಯದಲ್ಲಿ ಒತ್ತಾಯದ ಮತಾಂತರಕ್ಕೆ ಯತ್ನ ನಡೆದಿತ್ತು. ಈ ಬಗ್ಗೆ ಹಿಂದೂ ಕಾರ್ಯಕರ್ತರು ಕಿಡಿಕಾರಿದ್ದಾರೆ. ಮತಾಂತರಿಗಳನ್ನ ಬಂಧಿಸದೆ ಖಾಕಿ ಪಡೆ ಕೈಕಟ್ಟಿ ಕುಳಿತಿದೆ. ಎಲ್ಲಾ ಸಾಕ್ಷಿಗಳಿದ್ರೂ ಆರೋಪಿಗಳ ರಕ್ಷಣೆಗೆ ಪೊಲೀಸ್ ಇಲಾಖೆ ನಿಂತಿದೆ. ನಿಮ್ಮ ಮೇಲೆ ಕಲ್ಲೆಸೆದಾಗ, ಇಲಾಖೆಗೆ ಬೈದಾಗ ನಿಮ್ಮ ಪರ ನಿಂತವರು ನಾವು. ಆದರೆ ಮತಾಂತರಿಗಳನ್ನ ಬಂಧಿಸಿ ಎಂದ್ರೆ ಉಡಾಫೆ ಉತ್ತರ ಕೊಡ್ತೀರಾ ಅಂತ ಪೊಲೀಸ್ ಇಲಾಖೆಯನ್ನ ಹಿಂದೂ ಕಾರ್ಯಕರ್ತರು ಪ್ರಶ್ನೆ ಮಾಡಿದ್ರು. ಆರೋಪಿಗಳನ್ನ ಠಾಣೆಗೆ ಕರೆಸಿಬಿಟ್ಟು ಕಳಿಸಿಕೊಡ್ತೀರಾ? ಈಗ ನೋಡಿದ್ರೆ ಅವರು ಸಿಗಿಲ್ಲ ಸಿಗಲ್ಲ ಅಂತಿದ್ದೀರಾ. ನಿಮ್ಮ ಕೈನಲ್ಲಿ ಬಂಧಿಸಲು ಆಗಲ್ಲ ಅಂತ ಲಿಖಿತ ರೂಪದಲ್ಲಿ ನಮಗೆ ಉತ್ತರ ಕೊಡಿ ಅಂತ ಸವಾಲೆಸ್ತಿದ್ದಾರೆ. ಆರೋಪಿ ಮತಾಂತರ ಮಾಡುವ ಕುರಿತು ಯಾವುದೇ ಸಾಕ್ಷಿ ಇಲ್ಲ ಅಂತ ಡಿವೈಎಸ್ಪಿ ಹೇಳಿದ್ದು, ಸಮಜಾಯಿಷಿ ಕೊಡಲು ಮುಂದಾದ ಡಿವೈಎಸ್ಪಿ ಶಾಂತ ಮಲ್ಲಪ್ಪಗೆ ಪ್ರತಿಭಟನಾಕಾರರು ತರಾಟೆಗೆ ತೆಗೆದುಕೊಂಡರು. ಕೋಲಾರದಲ್ಲಿ ವಹ್ನಿಕುಲ ತಿಗಳ ಸಮುದಾಯದ ನೂರಾರು ಮಂದಿ ಬೃಹತ್ ಪ್ರತಿಭಟನೆ ನಡೆಸಿದರು. ಕೋಲಾರ ಜಿಲ್ಲಾಧಿಕಾರಿ ಕಚೇರಿ ಎದುರು ನೂರಾರು ಮಂದಿ ಪ್ರತಿಭಟನೆ ನಡೆಸಿದ್ದು, ನಮ್ಮ ಕರಗ ನಮ್ಮ ಸಂಪ್ರದಾಯ ಎಂಬ ಘೋಷಣೆ ಕೂಗಿದ್ರು. ಎಲ್ಲಾ ಜಾತಿ ಜನಾಂಗದವರು ಕರಗ ಹೊರುವ ಪದ್ಧತಿ ಶುರುವಾಗಿದೆ, ನಮಗೆ ಮಾತ್ರ ಆಚರಣೆ ಮಾಡಲು ಅವಕಾಶ ಮಾಡಿಕೊಡಿ ಅಂತ ಬೇಡಿಕೆ ಇಟ್ರು. ಕೋಲಾರದ ಕಾರಂಜಿಕಟ್ಟೆ ಧರ್ಮರಾಯ ಸ್ವಾಮಿ ದೇವಾಲಯದಿಂದ ಡಿಸಿ ಕಚೇರಿವರೆಗೆ ರ್ಯಾಲಿ ನಡೆಸಿದ್ರು. ಕರಗವನ್ನ ವಹ್ನಿಕುಲ ಕ್ಷತ್ರಿಯ ಸಮಾಜ ಮಾತ್ರ ಹೊರುವಂತೆ ಆದೇಶ ನೀಡಿ ಅಂತ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು. ಕಟಾವು ಮಾಡಿ ಮನೆ ಮುಂದೆ ರಾಶಿ ಮಾಡಿದ ಮೆಕ್ಕೆಜೋಳವನ್ನ ಒಂಟಿ ಸಲಗವೊಂದು ಬಂದು ತಿಂದು ತೇಗಿದೆ. ಚಾಮರಾಜನಗರ ಗಡಿಭಾಗದ ತಮಿಳುನಾಡಿನ ಕೃಷ್ಣಾಪುರದಲ್ಲಿ ಈ ಘಟನೆ ನಡೆದಿದೆ. ತೋಟದ ಮನೆಯಲ್ಲಿ ವಾಸವಿರುವ ಗುರುಸ್ವಾಮಿ ಎಂಬ ರೈತ ಮೆಕ್ಕೆಜೋಳ ಕಟಾವು ಮಾಡಿ ಮನೆ ಮುಂದೆ ರಾಶಿ ಹಾಕಿದ್ರು. ರಾತ್ರೋರಾತ್ರಿ ಮನೆ ಮುಂದೆ ಬಂದ ಗಜರಾಜ ಕಟಾವು ಮಾಡಿ ಇಟ್ಟಿದ್ದ ಮೆಕ್ಕೆಜೋಳವನ್ನ ತಿಂದು ತೇಗಿದೆ. ಆನೆ ಕಂಡ ಮನೆ ಮಂದಿ ಹೋಗು ಹೋಗು ಅಂತ ಕಿರುಚಾಡಿದ್ರು. ಆನೆ don't care ಎಂದಿದೆ. ಮಹಿಳೆಯೊಬ್ಬರು ಹೋಗು ಸ್ವಾಮಿ ಸಾಕು ಹೋಗು ಅಂತ ಪರಿಪರಿಯಾಗಿ ಕೇಳಿಕೊಂಡಿರೋದು ವಿಡಿಯೋದಲ್ಲಿ ಸರಿಯಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.